ಮಾಯಗಂಗೆ ಮಾಯಗಂಗೆ ಮೌನಿಯಾದಳೆ, ಭಾಷೆ ಕೂಡ ಖಾಲಿ ಖಾಲಿ ಹೀಗೆ ಆದಾಗಲೇ. ನಾನೇ ಗಂಗೆಯೋ ನನ್ನ ಒಳಗೆ ಗಂಗೆಯೋ ಅನ್ನೋ ಸಂಶಯ ಮೂಡಿದೆ ಈಗ. ದೇವರೂರಿಗೆ ನಾನೇ ದಾರಿ ಹೋಕನ ಅನ್ನೋ ಅಚ್ಚರಿಯಾಗಿರೋ ಯೋಗ. ಪುಟ್ಟ ದೋಣಿ ಒಂದು ಸುಳಿಗೆ ಸಿಕ್ಕಿಕೊಂಡ ಹಾಗಿದೆ. ಓ, ಇಂಥದೊಂದು ದಾಳಿಯನ್ನು ಜೀವ ತಾಳಬಲ್ಲದೆ. ಮಾಯಗಂಗೆ ಮಾಯಗಂಗೆ ಮೌನಿಯಾದಳೆ, ಭಾಷೆ ಕೂಡ ಖಾಲಿ ಖಾಲಿ ಹೀಗೆ ಆದಾಗಲೇ.
ಸರ್ವನಾಶದಲ್ಲಿ ನವಸೃಷ್ಟಿ. ಅಲ್ಲಿ ದೇಹ ಉರಿದು ಬೂದಿ ಆಗ್ತಿದೆ, ಇಲ್ಲಿ ಪ್ರೇಮಾಂಕುರ. ಸಿದ್ದಪ್ಪ, ಅಲ್ಲಯ್ಯ, ಅವಳು I love you ಅಂತ ಹೇಳೋರ್ಗು ನೀನೇ ಕಾಯ್ತಿದ್ದೆ, ನೀನೇ ಫಸ್ಟ್ I love you ಅಂತ ಹೇಳ್ಬೇಕಿತ್ತು.
I love you ಅಂತ ಹೇಳಕ್ ಭಯ ಗುರು.
ಯಾಕೋ?
ಆ ಬಾನೆತ್ತರ ಈ ಗೋಪುರ ವಾಲೋಥರ ಹೇ ಹಾ, ಏಳು ಸ್ವರ ಈ ಪಾಮರ ಕೇಳೋ ಥರ ಹೇ. ನಾನೀಗ ಅವಳ ಹೆಜ್ಜೆ ನೋಡುತ್ತಾ ಸಾಗಿದೆ ಈ ಪಾದ ಹೋಗೋ ಗುರಿನೇ ಕಾಣದೆ. ದಟ್ಟ ಬೆಳಕಲು ಎಲ್ಲ ಕತ್ತಲಾಗಿದೆ, ಏನು ಹೇಳಿದೆ ಡೊಂಕಿನ ದಾರಿ. ಹುಟ್ಟಬೇಕಿದೆ ಮತ್ತೆ ಹುಟ್ಟಬೇಕಿದೆ ಪ್ರೀತಿ ಮಾಡಲು ಸೀಳುತ್ತಾಗೋ.